ಲಯನ್ಸ್ ಸಂಸ್ಥೆ ಸೇವೆ ಮತ್ತು ಸ್ನೇಹಕ್ಕೆ ಮುಂದಾದ ಸಂಸ್ಥೆಯಾಗಿದೆ ಎಂದು ವಲಯ ಪ್ರಾಂತೀಯ ಅಧ್ಯಕ್ಷ ಸೋಮೇಗೌಡ ತಿಳಿಸಿದರು. ಮಳವಳ್ಳಿ ತಾಲ್ಲೂಕಿನ ತಮ್ಮಡಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಶಾಲೆಗೆ ಎನ್ಇಎಸ್ ಲಯನ್ಸ್ ಸಂಸ್ಥೆ ವತಿಯಿಂದ ಟೇಬಲ್ ಹಾಗೂ ಕುರ್ಚಿಗಳನ್ನು ವಿತರಿಸಿ ಮಾತನಾಡಿ, ಲಯನ್ಸ್ ಹಲವು ವರ್ಷಗಳಿಂದ ಶಾಲೆ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ಪರಿಕರವನ್ನು ವಿತರಿಸುತ್ತಾ ಬಂದಿದ್ದು, ಮುಂದಿನ ದಿನಗಳಲ್ಲೂ ನಿರಂತರವಾಗಿ ಮುಂದುವರಿಸುತ್ತದೆ. ಸ್ವಾತಂತ್ರ್ಯಕ್ಕಾಗಿ ತ್ಯಾಗ, ಬಲಿದಾನ ಮಾಡಿ ಹಲವು ಗಣ್ಯರು ದೇಶಕ್ಕೆ ಕೀರ್ತಿ ತಂದಿದ್ದಾರೆ ಎಂದರು. ಇದೇ ವೇಳೆ ಶಾಲಾ ವತಿಯಿಂದ ಲಯನ್ಸ್ ಸಂಸ್ಥೆ ಪದಾಧಿಕಾರಿಗಳಿಗೆ ಎಸ್ಡಿಎಂಸಿ ಅಧ್ಯಕ್ಷ ಮಾದೇಶರಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ವಲಯ ಅಧ್ಯಕ್ಷ ಚಿಕ್ಕೇಗೌಡ, ಎನ್ಇಎಸ್ ಲಯನ್ಸ್ ಕ್ಲಬ್ ಅಧ್ಯಕ್ಷ ರಂಗಸ್ವಾಮಿ, ಕಾರ್ಯದರ್ಶಿ ಶಂಕರೇಗೌಡ, ಖಜಾಂಚಿ ಗುರುಸ್ವಾಮಿ, ಎಸ್ಡಿಎಂಸಿ ಅಧ್ಯಕ್ಷ ಮಾದೇಶ ಸೇರಿದಂತೆ ಹಲವರು ಇದ್ದರು.
79ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನಾವು ಪ್ರತಿ ವರ್ಷ ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತೇವೆ. ಭಾರತದಲ್ಲಿ ಸ್ವಾತಂತ್ರ್ಯ ದಿನವು ರಾಷ್ಟ್ರೀಯ ಹಬ್ಬಗಳಲ್ಲಿ
ಗಣ್ಯಾತಿ ಗಣ್ಯರು ಇವತ್ತೇನು ವೇದಿಕೆ ಮೇಲಿದ್ದಾರೆ, ಅವ್ರ ಪರವಾಗೂ ಕೂಡ ತಿಳಿಸ್ತಾ ಇದ್ದೀನಿ. ಒಂದು ಜೋರು ಚಪ್ಪಾಳೆ ಕೊಡ್ಬೇಕು. ಈ ಭರತ ಖಂಡ ಸಾಕಷ್ಟು ತ್ಯಾಗ ಬಲಿ ಸ್ವಾತಂತ್ರ್ಯವನ್ನ ಪಡ್ಕೊಂಡು ಇವತ್ತು 79 ವರ್ಷ ಪೂರೈಸಿದೀವಿ. ಈ ಸುಸಂದರ್ಭದಲ್ಲಿ ನಮ್ಮ ಎನ್ಇಎಸ್ ಲಯನ್ಸ್ ಸಂಸ್ಥೆ ಮಳವಳ್ಳಿ ತಾಲೂಕಿನಾದ್ಯಂತ ಸಾಕಷ್ಟು ಶಾಲಾ ಕಾಲೇಜುಗಳನ್ನ ಗುರುತಿಸಿ ಇವತ್ತು ಈ ತರದ ಸೇವಾ ಕಾರ್ಯಕ್ರಮಗಳನ್ನ, ಪಠ್ಯಪುಸ್ತಕ ಕೊಡೋದಿರ್ಬೋದು. ಕಳೆದ ಒಂದು 6-7 ವರ್ಷದಿಂದ ಇದೇ ಶಾಲೆಗೆ ಪಠ್ಯಪುಸ್ತಕಗಳು, ಪೆನ್ಗಳು ಎಲ್ಲ ಕೊಟ್ಟಿದ್ದು. ಅದೇ ರೀತಿ ಆಯ್ದ ಶಾಲೆಗಳನ್ನ ಆಯ್ಕೆ ಮಾಡ್ಕೊಂಡು ಇವತ್ತು ನಮ್ಮ ಅಧ್ಯಕ್ಷರಾದ ರಂಗಸ್ವಾಮಿರವರು ಇವತ್ತು ಈ ಶಾಲೆಗೆ ಈ ಪರಿಕರಗಳನ್ನ ಕೊಡಬೇಕು ಅಂತ ಎಲ್ಲರೂ ಕೇಳ್ಕೊಂಡಾಗ ಎಲ್ಲರೂ ಸಹಕರಿಸಿದ್ದಾರೆ. ಹಾಗಾಗಿ ಈ ಪರಿಕರಗಳನ್ನ ವಿತರಿಸ್ತಾ ಇದೀವಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಸ್ನೇಹಿತರಾದ ಮರಿಗೌಡರಿದ್ದಾರೆ. ಮುಂದಿನ ದಿನಗಳಲ್ಲಿ ಏನಾದ್ರೂ ಸಹಾಯ ಹಸ್ತ ಬೇಕಂತ ಹೇಳಿದ್ರೆ ಅವರು ನಮ್ಮ ಸಂಸ್ಥೆಗಳನ್ನ ಖುದ್ದಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ, ನಾವು ಕೂಡ ತಳಗವಾದಿ ಶಾಲೆ, ಕಾಲ್ಕೆಂಪನದೊಡ್ಡಿ ಶಾಲೆ, ದೊಡ್ಡಶನಿಪುರ ಶಾಲೆ, ಮಳವಳ್ಳಿ ತಾಲೂಕಿನ ಶಾಲೆಗಳಿಗೆ ಸಾಕಷ್ಟು ಕಾರ್ಯಕ್ರಮಗಳನ್ನ ರೂಪಿಸಿದ್ದೀವಿ, ಕಾಲೇಜುಗಳಿಗೂ ಕೂಡ ರೂಪಿಸಿದ್ದೀವಿ. ಹಾಗಾಗಿ ಲಯನ್ ಸಂಸ್ಥೆ ಸೇವೆ ಮತ್ತೆ ಸ್ನೇಹಕ್ಕೆ ಮುಂದಾದ ಸಂಸ್ಥೆ. 100 7 ವರ್ಷವನ್ನ ಪೂರೈಸಿದೆ. ಇಡೀ ಪ್ರಪಂಚದ 200 ದೇಶಗಳಲ್ಲಿ ಲಯನ್ಸ್ ಕ್ಲಬ್ ಈ ತರ ಸೇವಾ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದೆ. ಅದು ಕಣ್ಣಿನ ತಪಾಸಣೆ ಇರ್ಬೋದು, ಆರೋಗ್ಯ ಶಿಬಿರಗಳಿರ್ಬೋದು, ಮತ್ತೆ ಈ ತರ ಸಾಕಷ್ಟು ಬಡ ಜನರ ಆಶಾಕಿರಣವಾಗಿ ಅಲಗೂರು ಲಯನ್ಸ್ ಸಂಸ್ಥೆ ಪ್ರತಿದಿನ ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಊಟ ಕೊಡುತ್ತೆ. ಅಲಗೂರು ಲಯನ್ಸ್ ಸಂಸ್ಥೆ ಪ್ರತಿದಿನ ಅಲ್ಲಿಯ ರೋಗಿಗಳಿಗೆ ಪ್ರತಿದಿನ ಊಟ ಕೊಡುತ್ತೆ. 365 ದಿನನೂ ಊಟ ಕೊಡುತ್ತೆ. ಯಾರ ಹತ್ರನೂ 1 ರೂಪಾಯಿ ತಗೊಳ್ಳಲ್ಲ. ಈ ತರ ದೊಡ್ಡ ದೊಡ್ಡ ಕಾರ್ಯಕ್ರಮವನ್ನ ರೂಪಿಸುವಂತ ಒಂದು ಲಯನ್ಸ್ ಸಂಸ್ಥೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ ನಮಗೂ ಬೇಕು, ನಮ್ಮ ಸಹಕಾರನೂ ನಿಮ್ಗೆ ಇರುತ್ತೆ ಅಂತ ಹೇಳ್ತಾ.